Hi guys, welcome back to my channel. So ಇವತ್ತು kateramma ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡೆ ನಾನು ನನ್ನ ತಂಗಿ. ಅರೌಂಡ್ ಟೆನ್ ಓ ಕ್ಲಾಕ್ಗೆ ದೇವಸ್ಥಾನ ರೀಚ್ ಆದ್ವಿ ನಾವು. ಸೊ ರೀಚ್ ಆಗಿ ಫಸ್ಟ್ ಹೋಗಿದ್ದೆ ನಾವು ಗಣೇಶನ ದೇವಸ್ಥಾನಕ್ಕೆ. ಸೊ ಕೈ ಕೈ ಕಾಲೆಲ್ಲ ತೊಳ್ಕೊಂಡು ದೇವಸ್ಥಾನಕ್ಕೆ ಹೋದ್ವಿ. ಆಯಿತಾ? ಇದು ಒಂಬತ್ತನೇ ವಾರ ನಂದು kateramma ನ ದೇವಸ್ಥಾನಕ್ಕೆ ಹೋಗ್ತಾ ಇರೋದಕ್ಕೆ. ಹಾಗೆ ನಾನು ಬೇಡ್ಕೊಂಡಿದ್ದೆ ನಿಂಬೆಹಣ್ಣು ದೀಪ ಮಾಡ್ತೀನಿ ಅಂತ. ಸೊ ನಿಂಬೆಹಣ್ಣು ದೀಪ ಮಾಡೋದಕ್ಕೆ ಏನೇನು ಬೇಕೆಲ್ಲ ತೊಗೊಂಡ್ವಿ. ಮನೆಯಿಂದ ಏನು ತೊಗೊಂಡೋಗಿದ್ದಿರಲಿಲ್ಲ, ಎಲ್ಲ ದೇವಸ್ಥಾನ ಹತ್ರನೇ ನಿಮಗೆ ಸಿಗುತ್ತೆ. ನಾನು ಮನೆಯಿಂದ ಅಕ್ಕಿ ಮಾತ್ರ ತೊಗೊಂಡೋಗಿದ್ದೆ. ನಾನಿಲ್ಲಿ ಒಂದು ಪ್ಲೇಟ್ಗೆ ಅಕ್ಕಿ ಮತ್ತು ನಿಂಬೆಹಣ್ಣು ಐದು ನಿಂಬೆಹಣ್ಣನ್ನ ಕಟ್ ಮಾಡಿಬಿಟ್ಟು ಒಂಬತ್ತು ದೀಪ ನಿಂಬೆಹಣ್ಣಿನ ದೀಪನ ಮಾಡಬೇಕಾಗುತ್ತೆ. ನಾನು ಇಲ್ಲಿ ಕಟ್ ಮಾಡಿ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಸೊ ಒಂಬತ್ತು ದೀಪ ಇಟ್ಟು ಅದಕ್ಕೆ ಬತ್ತಿ ಇಟ್ಟು ತುಪ್ಪದಲ್ಲಿ ದೀಪ ಹಚ್ಚಬೇಕು. ದೇವ್ರ ಪಕ್ಕದಲ್ಲಿ ಇಬ್ಬರು ಮಕ್ಕಳಿದ್ರು, ತುಂಬಾ ಕ್ಯೂಟಾಗಿದ್ದರು ನೋಡಿ. ಅರ್ಶಿನ ಕುಂಕುಮ ಎಲ್ಲ ಇಕ್ಬಿಟ್ಟು ಅದಕ್ಕೆ ಹೂವು ಎಲ್ಲ ಇಟ್ಟು ದೀಪನ ರೆಡಿ ಮಾಡಿದ್ವಿ. ನಿಂಬೆಹಣ್ಣು ದೀಪ ರೆಡಿ ಆಯಿತು ನೋಡಿ. ಈ ಥರ ಮಾಡಿದ್ದೆ ನಾನು ನಿಂಬೆಹಣ್ಣು ದೀಪನ. ರೆಡಿ ಮಾಡಿದ ನಿಂಬೆಹಣ್ಣು ದೀಪನ ದೇವ್ರ ಹತ್ರ ಹಚ್ಚಕ್ಕಂತ ತೊಗೊಂಡೋದ್ವಿ. ಹಾಗೆ ದೇವ್ರ ಪೂಜೆ ಸಾಮಾನು ತೊಗೊಂಡಿದ್ವಿ. ಅಲ್ಲಿ ತೆಂಗಿನಕಾಯಿ ಹೊಡಿಯೋಕ್ಕೂ ಕೂಡ ಜಾಗ ಇದೆ, ನೀವು ಅಲ್ಲಿ ಹೋಗಿ ತೆಂಗಿನಕಾಯಿ ಹೊಡಿಬೋದು. ತುಂಬ ಜನ ಬೆಳಗ್ಗೆನೇ ಬಂದು ನಿಂಬೆಹಣ್ಣು ದೀಪ ಎಲ್ಲ ಹಚ್ಚೋಗಿದ್ರು. ಸ್ವಲ್ಪ ದೀಪ ಎಲ್ಲ ಹುರಿತಾನೆ ಇತ್ತು ದೇವಸ್ಥಾನದಲ್ಲಿ. ನಾನು ಕೂಡ ದೀಪ ಹಚ್ಚಕ್ಕೆ ತೊಗೊಂಡು ಬಂದೆ.
ಅಕ್ಕ ಸಾಂಬ್ರಾಣಿ ಕಡ್ಡಿ ಎತ್ಕೋ ಅಕ್ಕ. ಮರಗಣ್ಸು.
ದೀಪ ಹಚ್ಚೋವಾಗಂತೂ ತುಂಬಾ ಗಾಳಿ ಇತ್ತು. ಎಷ್ಟೇ ಬೆಂಕಿ ಪಟ್ಟಿಯಿಂದ ಹಚ್ಚೋಕೆ ಹೋದರೂ ಹಚ್ಚೋಕೆ ಆಗ್ತಾಯಿದ್ದಿರಲಿಲ್ಲ. ಫೈನಲಿಗೆ ಒಂದು ಎರಡು ಮೂರು ದೀಪ ಅಂಟಿಸಿ ದೀಪದಿಂದನೇ ಮತ್ತು ಮಿಕ್ಕಿದ್ದೆಲ್ಲ ದೀಪ ಎಲ್ಲ ಹಚ್ಚಿ ರೆಡಿ ಮಾಡಿದ್ವಿ. ದೀಪ ಎಲ್ಲ ಅಂಟಿಸಾದ್ಮೇಲೆ ದೇವ್ರಿಗೆ ಆರತಿ ಎತ್ತಿದೆ.
ಹಂಗೆ ಹೋಗು.
ಹಾಗೆ ಒಳಗಡೆ ಕೂಡ ಹೋಗಿ ದೇವ್ರಿಗೆ ಆರತಿ ಎತ್ತಿದ್ವಿ. ನಾವು ಹರಕೆ ತೆಂಗಿನಕಾಯಿ ತಗೊಂಡಿದ್ದಿರಲಿಲ್ಲ. ಪೂಜೆ ಎಲ್ಲ ಮುಗಿಸಾದ್ಮೇಲೆ ಮತ್ತೆ ಹರಕೆ ತೆಂಗಿನಕಾಯಿ ತೊಗೊಳೋದಕ್ಕೆ ಹೋದ್ವಿ. ಮಾಡಿ ಇಲ್ಲಿಂದ ದೇವ್ರಕ ದೇವ್ರಿಗೆ ಆರತಿ ಎಲ್ಲ ತೆಗ್ದಾದ್ಮೇಲೆ ಇಲ್ಲಿ ತಂದಿಟ್ಟಿದ್ವಿ. ತುಂಬ ಹೊತ್ತು ನಮ್ಮ ದೀಪ ಹಾರ್ದಿರನೇ ಉರಿತಾ ಇತ್ತು. ಯಾಕೆಂದರೆ ಅಷ್ಟು ಗಾಳಿ ಇತ್ತು, ಆದರೂ ಕೂಡ ದೀಪ ಉರಿತಾ ಇತ್ತು. ತುಂಬಾ ಖುಷಿ ಆಯಿತು. ದೇವ್ರಿಗೆ ಆರತಿ ಎಲ್ಲ ತೆಗ್ದಾದ್ಮೇಲೆ ತೆಂಗಿನಕಾಯಿ ತೊಗೊಂಡು ಬರೋಕ್ಕೆ ಹೋದ್ರಿ. ಸ್ಯಾಟರ್ಡೆ ಕೂಡ ತುಂಬ ರಶ್ ಇದ್ದರು. ಸೊ ನಾವು ಬಂದಾಗ ರಶ್ ಇದ್ದಿರಲಿಲ್ಲ, ಬಟ್ ಪೂಜೆ ಎಲ್ಲ ಮಾಡೋಷ್ಟೊತ್ತಿಗೆ ತುಂಬ ಜನ ರಶ್ ಇದ್ದರು. ನೋಡಿ, ಇದೆಲ್ಲ ಫುಲ್ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ನಾನು ಮೊದಲನೇ ಸತಿ ಹೋದಾಗ ಅದು ಓಪನ್ ಇತ್ತು, ಬಟ್ ಎಲ್ಲ ಕಡೆ ಫುಲ್ ಕ್ಲೋಸ್ ಆಗಿದೆ. ಮತ್ತು ಇನ್ನೊಂದು ಸೈಡೆಲ್ಲ ತೆಂಗಿನಕಾಯಿ ಕಟ್ಟಿರೋದೆಲ್ಲ ತೆಗಿತಾಯಿದ್ರು, ಯಾಕಂದರೆ ಮತ್ತೆ ಬೇರೆಯವ್ರು ಕಟ್ಟಬೇಕಲ್ವ, ಸೊ ಆದ್ದರಿಂದ ಎಲ್ಲ ತೆಗೆದು ಕೆಳಗಡೆ ಹಾಕಿದ್ರು. ಇದು ಬಂದು ನವದುರ್ಗಿಯರು. ಸೊ ಇಲ್ಲೂ ಕೂಡ ಲಾಕ್ ಮಾಡಿದ್ದಾರೆ. ಫೈನಲಿ ಪ್ರದಕ್ಷಿಣೆ ಎಲ್ಲ ಮುಗಿದು ಕಾಯಿ ಕಟ್ಟಿದೆ. ತುಂಬ ಜನಕ್ಕೆ ಅನಿಸ್ತಾ ಇರುತ್ತೆ, ಒಂಬತ್ತು ವಾರ ಹೋಗಿದ್ರಲ್ವ, ನಿಮ್ಮ ಸಮಸ್ಯೆ ತೀರ್ತಾ ಇಲ್ವಾ ಅಂತ. ಪ್ರತಿಯೊಂದು ಒಬ್ಬರದ್ದು ಸಮಸ್ಯೆ ಬೇರೆ ಬೇರೆ ಥರ ಇರುತ್ತೆ. ಒಬ್ಬರಿಗೆ ಬೇಗನೆ ಆಗುತ್ತೆ, ಇನ್ನೊಬ್ಬರಿಗೆ ಲೇಟಾಗಿ ಆಗುತ್ತೆ. ಬಟ್ ನಾವೇನಂತಾನೆ ನಮ್ಮ ನಂಬಿಕೆಯಿಂದ ನಾವು ದೇವ್ರನ್ನ ಬೇಡ್ಕೋಬೇಕಾಗತ್ತೆ.
ಪೂಜೆ ಎಲ್ಲ ಮುಗ್ದಾದ್ಮೇಲೆ ನಾವು ಬ್ರೇಕ್ಫಾಸ್ಟ್ ಮಾಡೋಕೆ ಹೋದ್ರಿ. ಬೆಳಗ್ಗೆಯಿಂದ ಏನೂ ತಿಂತಿದ್ದಿರಲಿಲ್ಲ, ದೋಸೆ ಮತ್ತು ಸೆಟ್ ದೋಸೆ ತೊಗೊಂಡು ತಿಂದ್ವಿ. ಅದಾದಮೇಲೆ ಇಲ್ಲೇ ನಮ್ಮ ಹತ್ತಿರದಲ್ಲೇ ನಮ್ಮ ಅಕ್ಕನ ಮನೆ ಇತ್ತು, ನಮ್ಮ ಅಮ್ಮವ್ರು ಕೂಡ ಹೋಗಿದ್ದರು. ಸೊ ಅವ್ರ ಜೊತೆಗೆ ಬರೋಣ ಅಂತ ನಾವು ಅವ್ರ ಮನೆಗೆ ಹೋಗಿದ್ವಿ.
K S R T C bus white and white super.
Road ಪಕ್ಕದಲ್ಲಿ ನಮ್ಮ ಅಕ್ಕ ಅವ್ರದ್ದು ತೋಟ ಇತ್ತು, ಅಲ್ಲಿಗೆ ಹೋಗಿದ್ವಿ.
ಏ ರೋಡ್ ಹೋಗೆ, ಗಾಡಿಗೆ ಬರ್ತಾ ಹೋಗು ನಡಿ.
ಏ ಹೋಗು.
ಯಾವಾಗ ಅವ್ರ ಜೊತೆಗೆ ಹೋಗು.
ನಾನು ಅವಾಗೆಲ್ಲ ಇಲ್ಲಿ ಚಲ್ಲಿದ್ದೀನಿ ರಾಗಿ ಎಲ್ಲ.
ಹೌದಾ?
ಹ್ಞೂ,
ಇದು ಕಂಬಳಿ ಸೊಪ್ಪು.
ನಾನು ಅಲ್ಲಿ ಸ್ವಿಮ್ಮಿಂಗ್ ಹೊಡೆದೆ ಇವತ್ತು.
ಇದು
ಓ
ಓ, ಅವನು ಬಂದು ಮತ್ತೆ ಹೊಡೆದೆ. ನಾನು ಇವತ್ತು ಹೊಡೆದೆ ಸ್ವಿಮ್ಮಿಂಗು.
ಇದು ಕೃಷಿ ಹೊಂಡದಲ್ಲೇ ಯಾರೋ ಈಜಕ್ಕೆ ಹೋಗಿ ಹೋಗ್ಬಿಟ್ರಲ್ಲ.
ನಮ್ಮ ಮಾವ ನೋಡಿ ಮರದ ಮೇಲೆ ಹತ್ತಿ ಏನೋ ಕೀಳ್ತಿದ್ದಾರೆ.
ಮಾಮ ಮುಖ ತರ್ಸ.
ಹಾಂ,
ಸೊ ನಾವಿವತ್ತು ಬಂದಿದ್ದೀವಿ ನಮ್ಮ ಮಾವನವ್ರ ತೋಟಕ್ಕೆ. ಸೊ ಇಲ್ಲಿಂದ ಹಿಡಿದು ಅಲ್ಲಿ ಫುಲ್ಲು ಅಲ್ಗಂಟ ನಮ್ಮ ಮಾವನವ್ರದ್ದೇ. ಸೊ ಇದು ಬಂದು ಮೆಂತ್ಯ ಸೊಪ್ಪು ಹಾಕಿದ್ದಾರೆ. ಸೊ ಈ ಸೈಡ್ ಕೂಡ ಹಾಕಿದ್ದಾರೆ, ಬಟ್ ಇವಾಗ ಹಾಕಿದ್ದಾರೆ ಅಷ್ಟೇ. ಮತ್ತೆ ಹಿಂದೆ ಎಲ್ಲ ಜೋಳದ ಕಡ್ಡಿ, ಹಾಗೆ ಕೆಳಗೆ ಬಂದರೆ ಕಂಬಳಿ ಸೊಪ್ಪು ಗಿಡ ಹಾಕಿದ್ದಾರೆ ಇದಕ್ಕೆ ಮೇ ಮೇಕೆಗಳಿಗೆ. ಸೊ ಇದು ನಮ್ಮ ಮಾವನವ್ರ ತೋಟ. ಮತ್ತೆ ಅದು ಕೃಷಿ ಹೊಂಡ, ಅದರಲ್ಲೇ ನೀರೆಲ್ಲ ಶೇಖರಣೆ ಮಾಡಿಟ್ಕೊಂಡು ಗಿಡಗಳಿಗೆಲ್ಲ.
ಅದ್ರ
ಅವ್ನು ಸ್ವಿಮ್ಮಿಂಗ್ ಮಾಡ್ಬೇಕಂತೆ ನೋಡಿ. ಏನು ಈ ತರಲೆ ನನ್ನ ಮಗ.
ನಾನು ಸ್ವಿಮ್ಮಿಂಗ್ ಮಾಡ್ತಿದ್ದೀನಿ
ನಮ್ಮಮ್ಮ ನೋಡಿ ಅಲ್ಲಿ ಕುತ್ಕೊಂಡಿದ್ದಾರೆ,
ದಿನಾನು ಸ್ವಿಮ್.
ಝೂಮ್ ಮಾಡಿ ಹೇಳ್ತೀನಿ. ಅಲ್ಲಿ ನೋಡಿ ಕುತ್ಕೊಂಡಿದ್ದಾರೆ.
ಅವ್ನು ಸ್ವಿಮ್ಮಿಂಗ್ ಹೊಡಿತಾನೆ ಸಲದಕ್ಕೆ ನಿಜವಾಗ್ಲೂ ಹೊಡಿದ್ರಿ.
ಹಾಂ, ಇವಳು ನಮ್ಮ ತ ಏ ಬಾಯ್, ಇವಳು ನಮ್ಮ ಬೇಬಿ ಡಾಲು, ನಮ್ಮ ಅಕ್ಕನ ಮಗಳು ತನಿಷಾ ಅಂತ. ಹಾಯ್ ಮಾಡು.
ಹಾಯ್.
ಸೊ ಇವ್ರ ಊರಿಗೆ ಬಂದಿರೋದು ಇವತ್ತು. ಹಾಗೆ ದೇವಸ್ಥಾನಕ್ಕೆ ಹೋಗಿ ಹಿಂಗೆ ಇಲ್ಲೇ ಇರೋದು ಮಾಲೂರಲ್ಲಿ. ಸೊ ಆದ್ರಿಂದ ಬಂದ್ವಿ. ಸೊ ಬನ್ನಿ, ಇವಾಗ ನಮ್ಮಮ್ಮ ಕರೀತಾ ಇದ್ದಾರೆ, ಹೋಗೋಣ ಬನ್ನಿ. ನೋಡಿ
ಓ ನಡೀರಿ.
How how how
ಇದು ನೋಡಿ ನಮ್ಮ ಮಾವ, ಏ ಹೇಳ,
ಇರೋ. ಹಾಂ,
ಇದು ನೋಡಿ, ಇದು ನಮ್ಮ ಮಾವನ ಅವ್ರದ್ದು ಹಲಸಿನ ಮರ. ಫುಲ್ ಹಲಸಿನ ಹಣ್ಣು ಬಿಟ್ಟಿದೆ.
ಎಷ್ಟೊಂದು ಹಲಸಿನ ಬಿಟ್ಟೆ ನೋಡಿ ಹೊಲದಲ್ಲಿ ನೋಡಿ, ಹಣ್ಣಾಗಿನ್ನ ಏ ಹಣ್ಣಾಗೈತೆ ನೋಡಿ, ಎಷ್ಟು ದಪ್ಪ ಇದೆ ಎಲ್ಲ ಚೆನ್ನಾಗಿರೋದೆ. ಫುಲ್ ಮರ ಎಲ್ಲ ನೋಡಿ ಎಷ್ಟೊಂದು ಹಲಸಿನಪ್ಪ ದೇವ್ರೆ. ಇಲ್ಲಿ ನೋಡಿ ಇಲ್ಲೆಲ್ಲ
ಎಲ್ಲ ಹಣ್ಣು ಎಲ್ಲ ಅನ್ನೋದು ಕಾಣಿಸಿಲ್ಲ.
ಫುಲ್ ಹಲಸಿನ, ಎಷ್ಟು ಹಲಸಿನ ಇದೆ.
ಇತ್ ಕಡೆ ನೋಡಿ ಕಾಣಿಸ್ತೈತೆ ಮರದಾಗ.
ಅದೇ ಮಾ ಫುಲ್ ಎಲ್ಲ ಹಣ್ಣಾಗ್ಬಿಟ್ಟೈತೆ. ಸೊ ಇಲ್ಲಿ ಮಾರೋದು ಕೂಡ ಇರ್ತಾರೆ, ನೀವು ಬಂದು ಇಲ್ಲಿ ಹಲಸಿನ ತಗೊಂಡ್ ಹೋಗ್ಬೋದು.
ನೀವು ಬಂದು ಇಲ್ಲಿ ಅರ್ಜೆಂಟ್ ತಗೊಂಡು ಹೋಗ್ಬೋದು.
ಈ ನನ್ ಮಗನ್
ಇಲ್ಲಿ ಬಂದು
ಹಸುಗಳು ನಮ್ಮ ಮಾವನವ್ರದ್ದು ಎರಡು.
ಇನ್ನು ಎರಡು ಎಮ್ಮೆ
ಆ ಹುಲ್ಲ ಚೆನ್ನಾಗಿ ಸ್ವಲ್ಪ ಎತ್ಕೊಂಡ್ ಚೆನ್ನಾಗಿ ಸೈಡ್ ಕಾಣ್ತೈತೆ. ಅದಿಲ್ಲ ಅದಿಲ್ಲ
ರೋಡ್ ಪಕ್ಕದಲ್ಲೇ ತೋಟ ಇದೆ, ಹಾಗೆ ರೋಡ್ ಪಕ್ಕದಲ್ಲೇ ನಮ್ಮ ಅಕ್ಕ ಅವ್ರ ಮನೆ ಇದೆ. ಸೊ ಮನೆ ಹತ್ರ ಹೋಗ್ತಾ ಇದ್ದೀವಿ.
ಎಲ್ಲ ಸ್ಲೋ
ಓ, ನಮ್ಮನ್ನ ನೋಡ್ಸ್ಕೊಂಡು ಬರ್ತಾವೆ.
ಯಾವ್ದು ಆ ಅಕ್ಕನ ತರ್ಸಿ ಹೇಳ್ತೀನಿ, ನಾವು ಅಕ್ಕನ ತರ್ಸಿ.
ಕಾಲ ಕರ್ತೀನಿ.
ನೀನು ಮಿರ್ ಮಿರ್ಚಿನ ಅವಳ ಹೆಸ್ರು ಮಿರ್ಚಿ ಮತ್ತೆ.
ಇವರು ಫೇಮಸ್ ನಮ್ಮ ನೇತ್ರಕ್ಕ ಅವರು, ಬಾತ್ ಬಿಟ್ರೆ ಮಾತಾಡ್ತಾನೆ ಇರ್ತಾರೆ.
ಹಾಂ, ಇವರು ಸ್ವಲ್ಪ ಬಾಯಿ ಬಜಾರಿ, ಎಷ್ಟು ಮಾತಾಡ್ತಾ ಇದ್ರು ಮಾತಾಡ್ತಾನೆ.
ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.